ಈಚೆ ಇರೋ ಜನಕ್ಕೆ ಇಷ್ಟ ಆದರೆ ಒಳಗೆ ಇಕ್ತಾರೆ ಓಟ್ ಮೂಲಕ. ಕ್ಯಾಪ್ಟನ್ಸಿ ಅವ್ರವ್ರ ವೈಯಕ್ತಿಕ, ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಹಿಂದೆ ಉಳಿತಿರೋದು ಅನ್ಸ್ತಿರೋದು varthur ಅವರು.
ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ನಾನು ಬಾಯಿಯನ್ನೇ ಬಿಡಲ್ಲ ಇದಕ್ಕೆಲ್ಲ, ಫೈನಲಲ್ಲೇ ಗೆದ್ಕೊಂಡೆ ಹೋಗ್ತೀನಿ.
Varthur ಸಂತೋಷ್ಗೆ ಒಂದು ಬಾರಿ ಜನ ಅತ್ಯಂತ ಹೆಚ್ಚು ವೋಟ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದ್ದೆ ತಡ, ಆವತ್ತಿಂದ ನಾನಿರೋದೇ ಹಿಂಗೆ, ನಂಗೆ ಆಟ ಆಡೋಕ್ಕೆ ಬರೋದೇ ಈ ರೀತಿ, ನಾನೇನು ಬೇರೆಯವ್ರ ಥರ ಆಟ ಆಡೋಕ್ಕಾಗಲ್ಲ ಅಂತ ಡಿಸೈಡ್ ಆಗ್ಬಿಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಇದೇ varthur santhosh ಅವರಿಗೆ ಮೈನಸ್ ಆಗ್ಬಿಡುತ್ತಾ ಅಂತ. ಯಾಕಂದರೆ ಈ ವಾರ ಯಾರು ಕಳಪೆ ಅಂತ ವಿಷಯ ಬಂದಾಗ ಎಲ್ಲರೂ ಕೂಡ ಬೊಟ್ಟು ಮಾಡಿದ್ದು varthur santhosh ಕಡೆಗೆ. varthur ಟಾಸ್ಕ್ನಲ್ಲಿ ಆ್ಯಕ್ಟಿವ್ ಆಗಿರೋದಿಲ್ಲ, ಹಾಗೆಯೇ ಮನೆಯಲ್ಲಿ ಕೂಡ ಅವ್ರ ಆ್ಯಕ್ಟಿವಿಟಿ ಇಲ್ಲ. ಅವರೇನ ಏನಿದ್ರು ಮೇಲೋಗಿ ಕೂತ್ಕೊಂಡು ಅವರು ತುಕಾಲಿ ಸಂತೋಷ್ ಇಬ್ಬರೂ ಕೂಡ ಬೀನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಹಾಗಾಗಿ varthur ಅವ್ರ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಅಸಮಾಧಾನ ಸೃಷ್ಟಿಯಾಗಿದೆ. ಅದು ಈಗ ಕಳಪೆಯಾಗಿ ಕನ್ವರ್ಟ್ ಆಗಿದೆ. ಇನ್ನು ಕಾರ್ತಿಕ್ ಕೂಡ ಈಗಾಗಲೇ ನಡೆದಂಥ ಘಟನೆಗಳ ಒಂದು ಕಾರಣವನ್ನು ಕೊಟ್ಟರು. ಪ್ರತಿ ಬಾರಿ varthur ಅವ್ರ ಹತ್ರ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳಿದಾಗ, ನಾನು ನಿಮಗೆ ಉತ್ತರ ಕೊಡಬೇಕಾಗಿಲ್ಲ, ಹೊರಗಡೆ ಜನ ನೋಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ, ನಾನು ಯಾರಿಗೂ ಇಲ್ಲಿ ಉತ್ತರ ಕೊಡಬೇಕಾಗಿಲ್ಲ ಅಂತ ದರ್ಪದಿಂದ ಉತ್ತರ ಕೊಡ್ತಾರೆ. ಹಾಗಾಗಿ ಅವರನ್ನು ನಾಮಿನೇಟ್ ಮಾಡ್ತಾ ಇದ್ದೀನಿ ಕಳಪೆಗೆ ಅಂತ ಹೇಳಿದರು. ಇದೇ ರೀತಿಯಲ್ಲಿ varthur ಮಾಡ್ತಾ ಹೋದರೆ ಹೊರಗಿನ ಜನರ ನಂಬಿಕೆಯನ್ನು ಕಳ್ಕೊಬಿಡ್ತಾರಾ ಗೊತ್ತಿಲ್ಲ. ಆದರೆ varthurಗೆ ರೈತರು, hallikar ಅನ್ನುವಂಥ ಒಂದು ದೊಡ್ಡ ಬೆಂಬಲ ಸದ್ಯಕ್ಕಂತೂ ಸಿಕ್ಕಿದೆ. ಆದರೆ ಇದೇ ಬೆಂಬಲ ಎಷ್ಟು ದಿನ ಸಿಗುತ್ತೆ? ಬಿಗ್ ಬಾಸ್ ಮನೆಯೊಳಗಿರೋರೆಲ್ಲರೂ ಕೂಡ ನಾಮಿನೇಟ್ ಮಾಡಿ ಅವ್ರನ್ನ ಹೊರಗಡೆ ಕಳ್ಸೋಕೆ ವಿಚಾರ ಮಾಡಿದರೆ ಹೊರಗಡೆ ಜನ ಕೂಡ ಇವರನ್ನು ನೋಡಿದ್ದಾರೆ. ಸೊ ಹಾಗಾಗಿ ಈ ವೀಕೆಂಡಲ್ಲಿ varthur ಅವರಿಗೆ ಮುಳುವಾಗುತ್ತಾ, ಅವರ ಸ್ವಲ್ಪ ಟಾಸ್ಕ್ಗಳ ವಿಚಾರದಲ್ಲಿ ಅವರು ಆ್ಯಕ್ಟಿವ್ ಆಗಿ ಇಲ್ಲದೆ ಇರೋದು. ಸೊ ಹಾಗೆ ನೋಡಿದರೆ, ಕಳಪೆ ಆಗಿರೋದು ನೋಡಿದರೆ ಈ ವಾರ varthur santhosh ಅವರು ಡೇಂಜರ್ ಝೋನಲ್ಲಿ ಇದ್ದಾರಾ ಅಂತ ಅನ್ನಿಸ್ತಾ ಇದೆ.